ಗೆಳೆಯರೇ, ನಮಸ್ಕಾರ. ನಾನು ನಿಮ್ಮ ಶುಭಾಕರ್. Kshamatha inventive ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಸಂವಿಧಾನ ಶಿಲ್ಪಿ, ಮಾನವತಾವಾದಿ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರ ಜನ್ಮದಿನದ ವಿಶೇಷ, ಅವರ ಚಿಂತನೆಯನ್ನು ಒಳಗೊಂಡ ವಿಡಿಯೋವನ್ನು ಮಾಡುತ್ತಿದ್ದೇನೆ. ಗೆಳೆಯರೇ, ನೀವು ಇದೇ ಫಸ್ಟ್ ಟೈಮ್ ನಮ್ಮ ಚಾನಲ್ನ ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಗೆಳೆಯರೇ, ಮೊದಲಿಗೆ ಡಾ ಬಿಆರ್.ಅಂಬೇಡ್ಕರ್ ಅವರಿಗೆ 134ನೇ ಹುಟ್ಟುಹಬ್ಬದ ಶುಭಾಶಯಗಳು. ಡಾಕ್ಟರ್ BR Ambedkar ಅವರು 1891 ಏಪ್ರಿಲ್ 14ರಲ್ಲಿ ಜನಿಸುತ್ತಾರೆ. ಡಾಕ್ಟರ್ ಅಂಬೇಡ್ಕರ್ ಅವರ ಜನ್ಮದಿನವಾದ ಏಪ್ರಿಲ್ 14ನ್ನು ಈಕ್ವಾಲಿಟಿ ಡೇ ಅಥವಾ ಸಮಾನತೆಯ ದಿನ ಎಂದು ಸಹ ಆಚರಿಸಲಾಗುತ್ತದೆ. ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ಧರ್ಮದ ಬಗ್ಗೆ ಅಂಬೇಡ್ಕರ್ ಅವರ ಅಭಿಪ್ರಾಯವನ್ನು ನೋಡೋಣ. ಮನುಷ್ಯ ಮತ್ತು ನೈತಿಕತೆ ಧರ್ಮದ ಕೇಂದ್ರವಾಗಬೇಕು. ಇಲ್ಲದಿದ್ದಲ್ಲಿ ಧರ್ಮವೆಂಬುದು ಕೇವಲ ಕ್ರೌರ್ಯ ಹಾಗೂ ಅಜ್ಞಾನವೆನಿಸುತ್ತದೆ. ಶಿಕ್ಷಣದ ಬಗ್ಗೆ ಅವರ ನಿಲುವನ್ನು ನೋಡೋಣ. ಜ್ಞಾನವು ಮನುಷ್ಯನ ಎಲ್ಲ ಕ್ಷೇತ್ರಗಳಲ್ಲಿಯೂ ಒಂದು ಶಕ್ತಿಯಾಗಿದೆ. ಜ್ಞಾನದ ಮೌಲ್ಯವು ಅದನ್ನು ಬಳಸುವವರ ಕೈಯಲ್ಲಿರುತ್ತದೆ. ಪುಸ್ತಕದ ಬಗ್ಗೆ ಅವರ ಅಭಿಪ್ರಾಯ. ನಾನು ಪುಸ್ತಕ ಪ್ರೇಮಿ ಎಂಬುದು ನಿಮಗೆ ಗೊತ್ತು ಮತ್ತು ನನ್ನ ಮಕ್ಕಳಿಗಿಂತಲೂ ನನ್ನ ಹೆಂಡತಿಗಿಂತಲೂ ಪುಸ್ತಕಗಳನ್ನು ನಾನು ಹೆಚ್ಚು ಪ್ರೀತಿಸುತ್ತೇನೆ. ಏಕೆಂದರೆ ಒಳ್ಳೆಯ ಮನುಷ್ಯನಾಗುವುದು ಹೇಗೆಂದು ಪುಸ್ತಕಗಳು ನನಗೆ ತಿಳಿಸಿಕೊಡುತ್ತವೆ. ಮಹಿಳೆಯರ ಬಗ್ಗೆ ಅಂಬೇಡ್ಕರ್ ಅವರಿಗಿದ್ದ ಅಭಿಪ್ರಾಯ ನೋಡೋಣ. ನಾನು ಮಹಿಳೆಯರ ಸಂಘಟನೆಯಲ್ಲಿ ಹೆಚ್ಚು ನಂಬಿಕಸ್ಥ. ಅವರು ಒಪ್ಪಿದರೆ ಸಮಾಜದ ಸ್ಥಿತಿಗತಿಯನ್ನೇ ಬದಲಾಯಿಸಬಲ್ಲರು ಎನ್ನುವುದು ನನಗೆ ಗೊತ್ತಿದೆ. ಸಾಮಾಜಿಕ ಪಿಡುಗುಗಳ ನಿವಾರಣೆಯಲ್ಲಿ ಅವರು ಪ್ರಮುಖ ಸೇವೆ ಸಲ್ಲಿಸುತ್ತಿದ್ದಾರೆ.